Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಮುಸ್ಲಿಂ ಬಾಂಧವರು ಮೊಹರಂ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ಚನ್ನಗಿರಿ ಪಟ್ಟಣದ ಪ್ರಸಿದ್ಧ ದರ್ಗಾವಾದ ಹಜರತ್ ಮೊಹಮ್ಮದ್ ಶಾ ಮಸ್ತಾನ್ ದರ್ಗಾಕ್ಕೆ ತೆರಳಿ ವಿಶೇಷವಾಗಿ ಒಂದು ಪೂಜೆಯನ್ನು ಸಲ್ಲಿಸಿದರು. ಚನ್ನಗಿರಿ ಪಟ್ಟಣದ ಹಜರತ್ ಮೊಹಮ್ಮದ್ ಶಾ ಮಸ್ತಾನ್ ದರ್ಗಾವು ಒಂದು ಪ್ರಸಿದ್ಧವಾದ ದರ್ಗಾವಾಗಿದ್ದು, ದರ್ಗಾಕ್ಕೆ ಪೂಜಾ ಅಲಂಕಾರವನ್ನು, ಹೂವಿನ ಅಲಂಕಾರವನ್ನು ಹಾಗೆ ದೀಪ ಅಲಂಕಾರವನ್ನು ಮಾಡುವ ಮೂಲಕ ಚನ್ನಗಿರಿಯ ಎಲ್ಲ ಧರ್ಮೀಯರು ಈ ಸಂದರ್ಭದಲ್ಲಿ ಮೊಹರಂ ಹಬ್ಬದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಅದರಂತೆ ಪ್ರತಿ ವರ್ಷದಂತೆ ದರ್ಗಾದ ಸಮೀಪ ಕೆಂಡಾರ್ಚನೆ ಕಾರ್ಯಕ್ರಮವನ್ನು ಸಹ ಮಾಡಲಾಗಿದ್ದು, ಸಾಕಷ್ಟು ಜನರು ಕೆಂಡಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕೆಂಡದ ಕಾರ್ಯಕ್ರಮದಲ್ಲಿ ಉಪ್ಪು ಮತ್ತು ಹುರುಳಿಕಾಳುಗಳನ್ನು ಕೆಂಡಕ್ಕೆ ಹಾಕುವ ಮೂಲಕ ತಮ್ಮ ಹರಕೆಯನ್ನು ತೀರಿಸಿಕೊಂಡರು. ಪಟ್ಟಣದ ಈ ಮೊಹರಂ ಹಬ್ಬದ ಬಂದೋಬಸ್ತನ್ನು ಚನ್ನಗಿರಿ ಪಟ್ಟಣದ ಪೊಲೀಸ್ ಇಲಾಖೆ ಹಾಗೂ ಗೃಹರಕ್ಷಕ ದಳದ ಇಲಾಖೆಯವರು ನಿರ್ವಹಿಸಿದ್ದು, ಇಡೀ ರಾತ್ರಿ ಇಡೀ ದರ್ಗಾದ ಒಂದು ವಿಶೇಷ ಒಂದು ಗಸ್ತನ್ನು ಗೃಹರಕ್ಷಕ ದಳದವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಸೀದಿಗೆ ವಿಶೇಷವಾದ ದೀಪಾಲಂಕಾರವನ್ನು ಮಾಡಲಾಗಿ ವಿಜೃಂಭಿಸುತ್ತಿತ್ತು. ನಂತರ ತಾಜಿಯಾವನ್ನು ಹೊತ್ತ ಮುಸ್ಲಿಂ ಬಾಂಧವರು ಪಟ್ಟಣದ ಶಾವಲಿ ದರ್ಗಾಕ್ಕೆ ತೆರಳಿ ಪೂಜೆಯನ್ನು ಸಲ್ಲಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.